ಶಿವ, ಇದೇನು ಮಾಡಿದೆ? ಮಾತೆಗೆ ಶಾಪವೇ?
ಅನಾಹುತವಾಗುತ್ತದೆ. ಈ ಶಾಪವನ್ನು ಹಿಂದೆ ತೆಗೆದುಕೋ ಶಿವ.
ಮಹಾದೇವ, ಇದೇನು ಮಾಡಿದಿರಿ? ಮನುಷ್ಯರಾಗಿ ಮತ್ತೆ ಹುಟ್ಟು ಎನ್ನುವ ಶಾಪವೇ? ನಿಮ್ಮ ಪಾರ್ವತಿಗೆ, ನಿಮ್ಮ ದೇವಿಗೆ ಶಾಪ ನೀಡಿದ್ದೀರೆ. ಶಪಿಸುವಂತಹ ದೊಡ್ಡ ಅಪರಾಧ ನಾನೇನು ಮಾಡಿದೆ ಸ್ವಾಮಿ? ವೇದ ಪಾಠಗಳಲ್ಲಿ ಗಮನ ಸ್ವಲ್ಪ ಅತ್ತಿತ್ತ ಹೋಗಿದ್ದು ಕೈಲಾಸವನ್ನೇ ಮರೆತು ಭೂಮಿಯಲ್ಲಿ ಜನಿಸುವಷ್ಟು ದೊಡ್ಡ ತಪ್ಪೆ?
ಹೌದು ಪಾರ್ವತಿ, ತಪ್ಪು. ಕೇವಲ ಮನಸ್ಸು ವಿಚಲಿತವಾಗಿದ್ದಲ್ಲ, ನಿನ್ನ ನಡತೆಯಲ್ಲಿ ಅಗೌರವ ಇಣುಕಿದ್ದು, ಪವಿತ್ರ ಜ್ಞಾನಕ್ಕೆ ಅವಮಾನ ಮಾಡುವ ಅಪರಾಧ ಮಾಡಿದ್ದು. ಶಾಪವಾಕ್ಯ ನುಡಿದಾಗಿದೆ. ನೀನು ಭೂಮಿಯಲ್ಲಿ ಹುಟ್ಟುವುದೇ ನಿನ್ನ ಅಹಂಕಾರಕ್ಕೆ ಶಿಕ್ಷೆ. ಈ ಕೈಲಾಸ, ನೀನು ಆದಿಶಕ್ತಿ ಎಂಬ ಸತ್ಯ, ಇಲ್ಲಿಯ ನಿನ್ನ ಜೀವನ ಎಲ್ಲವೂ ನಿನ್ನ ಸ್ಮೃತಿಯಿಂದ ಮರೆಯಾಗುತ್ತದೆ.
ಅಯ್ಯೋ ಬೇಡ ಸ್ವಾಮಿ, ಬೇಡ. ನನ್ನ ಕೈಲಾಸ, ನನ್ನ ಮಕ್ಕಳು, ನನ್ನ ಶಿವಗಣಗಳನ್ನು ಬಿಟ್ಟು ನಾನು ದೂರ ಹೋಗಬೇಕೆ? ನಿಮ್ಮನ್ನೆಲ್ಲ ಮರೆತು ಬದುಕುವುದು ಒಂದು ಬದುಕೆ? ಬೇಡ ಸ್ವಾಮಿ, ಇದರಿಗೆ ಈ ಜನ್ಮವೇ ಬೇಡ. ನಾನು ನಿಮಗೆ ಅಗೌರವ ತೋರಿಸಲಿಲ್ಲ ಸ್ವಾಮಿ. ವೇದಗಳ ಮೇಲೆ ನನಗಿರುವ ಪೂಜ್ಯ ಭಾವನೆಗೆ ಎಂದಿಗೂ ಕೊರತೆಯಾಗಿಲ್ಲ. ಆದರೂ ನಿಮಗೆ ನನ್ನಿಂದ ನೋವಾಗಿದ್ದರೆ ಕ್ಷಮಿಸಿ ಬಿಡಿ ಸ್ವಾಮಿ. ಇಂತಹ ಘೋರ ಶಿಕ್ಷೆ ನನಗೆ ಬೇಡ.
ಮಾತೆ, ತಂದೆ, ಮಾತೆಯನ್ನು ಕ್ಷಮಿಸಿ, ಅವರಿಗೆ ಶಾಪ ಕೊಡಬೇಡಿ. ಅವರು ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಬಾರದು.
ತಂದೆ, ಇದು ಅನ್ಯಾಯ. ಮಾತೆ ಎಲ್ಲವನ್ನು ಮರೆತು ಭೂಮಿಯಲ್ಲಿ ಬದುಕುವುದು ಎಂದರೆ ಅದನ್ನು ಕಲ್ಪಿಸಿಕೊಳ್ಳಲು ನಮಗ್ಯಾರಿಗೂ ಸಾಧ್ಯವಾಗುತ್ತಿಲ್ಲ ತಂದೆ.
ಶಾಪವಾಕ್ಯ ನುಡಿದ ಮೇಲೆ ಅದನ್ನು ಹಿಂಪಡೆಯಲು ಸಾಧ್ಯವಿಲ್ಲ ಕುಮಾರ.